ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಬೋಧೆ. ಮಾಯೆ ಜಗವ ಮಸುಕಿದ ಪರದೆ. ಸ್ವಾಮೀಜಿ ಅವಿದ್ಯೆ ಮತ್ತು ಮಾಯೆ ಇವೆರಡೂ ಒಂದೇ ಎಂದು ಬೋಧಿಸಿದ್ದೀರಿ. ಮಾಯೆ ಅಂದರೆ ಏನು ಎಂಬುದು ನಿಜಕ್ಕೂ ನನಗೆ ಅರ್ಥವಾಗಿಲ್ಲ. ಒಂದು ದಿನ ನನ್ನ ಗುರುಗಳನ್ನು ಕೇಳಿದೆ. ಅವರು ಆಗಾಗ ಪ್ರಯೋಗಪೂರ್ವಕ ಬೋಧನೆ ಮಾಡುವುದುಂಟು. ಹಾಗಾಗಿ ಮಾಯೆ ಎಂದರೇನು ಅನ್ನೋದನ್ನು ನಾಳೆ ಬೆಳಿಗ್ಗೆ ನಿನಗೆ ತೋರಿಸುತ್ತೇನೆ ಎಂದು ಹೇಳಿದರು. ಆ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ಬೆಳಿಗ್ಗೆ ನಾನು ಮಾಯೆಯನ್ನು ಭೇಟಿಯಾಗುತ್ತೇನೆ ಎಂಬ ವಿಚಾರ ನನ್ನ ತಲೆ ತುಂಬಿತ್ತು. ಮರುದಿನ ಯಥಾ ಪ್ರಕಾರ ಪ್ರಾತರ್ವಿಧಿಗಳನ್ನು ಮುಗಿಸಿ ಬಂದು ಭೇಟಿಯಾದೆವು. ಗಂಗೆಯಲ್ಲಿ ಸ್ನಾನ ಮಾಡಿ ಆಯಿತು. ಧ್ಯಾನ ಮಾಡಲು ಆಮೇಲೆ ನನ್ನ ಮನಸ್ಸು ಸಿದ್ಧವಿರಲಿಲ್ಲ. ಕಾರಣ, ಮಾಯೆಯ ರಹಸ್ಯ ಭೇದನದ ನಿರೀಕ್ಷೆಯು ನನ್ನನ್ನು ರೋಮಾಂಚನಗೊಳಿಸಿತ್ತು. ಗುಹೆಗೆ ವಾಪಸಾಗುವ ದಾರಿಯಲ್ಲಿ ಒಂದು ದೊಡ್ಡ ಮರದ ದಿಮ್ಮಿಯನ್ನು ನೋಡಿದೆವು. ಗುರುಗಳು ಮರದ ಬಳಿಗೆ ರಭಸವಾಗಿ ಸಾಗಿ ಅದನ್ನು ತಬ್ಬಿಕೊಂಡರು. ಅವರು ಅಷ್ಟು ವೇಗವಾಗಿ ಓಡಿದ್ದನ್ನು ನಾನು ಇದುವರೆಗೂ ನೋಡಿರಲಿಲ್ಲ. ನೀನು ನನ್ನ ಶಿಷ್ಯನೇ? ಹಾಗಿದ್ದರೆ ನನಗೆ ಸಹಾಯ ಮಾಡು ಎಂದು ಕೂಗಿದರು. ಹಾ, ಇಷ್ಟೆಲ್ಲ ಮಂದಿಗೆ ನೀವು ಸಹಾಯ ಮಾಡಿದ್ದೀರಿ, ಇವತ್ತು ನಿಮಗೆ ನನ್ನ ಸಹಾಯ ಬೇಕಾ? ನಿಮಗೇನಾಗಿದೆ ಎಂದು ಕೇಳಿದೆ ನಾನು. ಆ ಮರವನ್ನು ಕಂಡು ಹೆದರಿದ್ದೆ. ಹತ್ತಿರ ಹೋದರೆ ಅದು ನನ್ನನ್ನು ಎಲ್ಲಿ ಸೆಳೆದುಕೊಂಡೀತೋ ಎಂಬ ಭಯ ನನಗೆ. ಒಂದು ವೇಳೆ ನನ್ನನ್ನು ಆ ಮರ ಸೆಳೆದುಕೊಂಡರೆ ಆವಾಗ ನಮ್ಮಿಬ್ಬರಿಗೂ ಸಹಾಯ ಮಾಡೋರು ಯಾರು? ಈ ಆಲೋಚನೆ ನನ್ನಲ್ಲಿ ಮೂಡಿಬಂತು. ಸಹಾಯ ಮಾಡು, ನನ್ನ ಕಾಲುಗಳನ್ನು ಹಿಡಿದು ಜೋರಾಗಿ ಎಳೆದು ಬಿಡಿಸು, ಗುರುಗಳು ಕೂಗಿದರು. ನನ್ನ ಶಕ್ತಿಯನ್ನೆಲ್ಲ ವಿನಿಯೋಗಿಸಿ ಅವರನ್ನು ಮರದಿಂದ ಬಿಡಿಸೋದಕ್ಕೆ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಆ ಮರದ ದಿಮ್ಮಿ ನನ್ನನ್ನು ಹಿಡಿದು ಬಿಟ್ಟಿದೆ, ಗುರುಗಳು ನಿಧಾನವಾಗಿ ಹೇಳಿದರು. ಅವರನ್ನು ಮರದಿಂದ ಬೇರ್ಪಡಿಸೋ ಪ್ರಯತ್ನದಲ್ಲಿ ನಾನು ಸುಸ್ತಾದೆ. ಕೊನೆಗೆ ಚಿಂತೆ ಮಾಡೋದನ್ನು ಬಿಟ್ಟು ಅವರಿಗೆ ಹೇಳಿದೆ, ಇದು ಸಾಧ್ಯ ಆಗೋದಾದ್ರೂ ಹೇಗೆ? ಮರದ ದಿಮ್ಮಿಗೆ ನಿಮ್ಮನ್ನು ಹಿಡಿದುಕೊಳ್ಳುವ ಶಕ್ತಿಯಿಲ್ಲ. ಏನಿದು ನೀವು ಮಾಡ್ತಿರೋದು?
ಇದೇ ಮಾಯೆ, ಗುರುಗಳು ನಕ್ಕು ಹೇಳಿದರು. ಶಂಕರಾಚಾರ್ಯರ ವಿಚಾರ ಸರಣಿಯಂತೆಯೇ ಅನಾದಿ ವಿದ್ಯೆಯನ್ನು ಗುರುಗಳು ನನಗೆ ವಿವರಿಸಿದರು. ಅವಿದ್ಯೆ ಎಂದರೆ ವ್ಯಕ್ತಿಗತ ಅಜ್ಞಾನ, ಮಾಯೆ ಎಂದರೆ ವ್ಯಕ್ತಿಗತ ಹಾಗೂ ವಿಶ್ವಾವೃತ ಭ್ರಾಂತಿ. ಮಾ ಎಂದರೆ ಇಲ್ಲ ಮತ್ತು ಯಾ ಎಂದರೆ ಅದು. ಅಸ್ತಿತ್ವದಲ್ಲಿ ಇಲ್ಲದ್ದು ಬಿಸಿಲುಗುದುರೆಯ ಹಾಗೆ ಇರುವ ಹಾಗೆ ತೋರಿಬರುವುದು. ಇದನ್ನು ಮಾಯೆ ಎನ್ನುತ್ತಾರೆ. ತತ್ವಜ್ಞಾನದ ಇನ್ನೊಂದು ಪಂಥದ ರೀತ್ಯ ಮಾಯೆ ವಿಶ್ವಾವೃತ ಭ್ರಾಂತಿಯಷ್ಟೇ ಅಲ್ಲದೆ ಅದು ವಿಶ್ವಮಾತೆ ಎಂಬುದನ್ನೂ ಹೇಳಿದರು. ತಂತ್ರ ಸಿದ್ಧಾಂತದಲ್ಲಿ ಮಾಯೆಯನ್ನು ವಿಶ್ವಶಕ್ತಿ ಹಾಗೂ ಮೂಲಾಧಾರ ಶಕ್ತಿ ಅಥವಾ ಕುಂಡಲಿನಿ ಎಂದು ಪರಿಗಣಿಸಲಾಗಿದೆ. ಮನಸ್ಸನ್ನು ಪರತತ್ವದ ಕಡೆಗೆ ಕೇಂದ್ರೀಕರಿಸಿದರೆ ಆಂತರ್ಯದಲ್ಲಿ ಸುಪ್ತವಾಗಿರುವ ಶಕ್ತಿ ಜಾಗೃತಗೊಳ್ಳುತ್ತದೆ ಹಾಗೂ ಅರಿವಿನ ಕೇಂದ್ರ ಬಿಂದುವಿನತ್ತ ಹರಿಯುತ್ತದೆ. ಈ ಶಕ್ತಿ ಸಂಚಾರದ ಮರ್ಮವನ್ನು ಸಾಧಿಸಿದವರು ಅರಿವಿನ ಉನ್ನತ ಸ್ತರವನ್ನು ಏರುತ್ತಾರೆ. ಈ ಶಕ್ತಿಯನ್ನು ಜಾಗೃತಗೊಳಿಸದವರು ಯಾವತ್ತಿಗೂ ಜಡ ಹಾಗೂ ಅಜ್ಞಾನಿಗಳಾಗಿ ಉಳಿಯುತ್ತಾರೆ. ಮಾಯೆಯ ತತ್ವಜ್ಞಾನವನ್ನು ಗುರುಗಳು ವಿವರಿಸುತ್ತಾ ಹೋದರು. ಅಸ್ತಿತ್ವದಲ್ಲಿ ಇಲ್ಲದ್ದನ್ನು ಇದೆಯೆಂದು ಪರಿಭಾವಿಸಿ ನಮ್ಮ ಬುದ್ಧಿ, ಚೈತನ್ಯ ಹಾಗೂ ಕೌಶಲಗಳನ್ನು ವಿನಿಯೋಗಿಸಿದಾಗ ಇದು ಅಸ್ತಿತ್ವದಲ್ಲಿರುವುದಾಗಿ ತೋರಿಬರುತ್ತದೆ. ಇದೇ ಮಾಯೆ. ಕೆಡುಕು, ಪ್ರೇತಗಳು, ಪಾಪಗಳು, ಅವಿದ್ಯೆ ಅಥವಾ ಮಾಯೆ ಇವುಗಳನ್ನು ಕುರಿತು ಧ್ಯಾನಿಸಿ ಇದರಿಂದಾಗಿ ನಿನ್ನನ್ನು ಒತ್ತಡ ಹಾಗೂ ತೊಂದರೆಯ ಸ್ಥಿತಿಗೆ ಈಡು ಮಾಡಿಕೊಳ್ಳಬೇಡ. ಆಧ್ಯಾತ್ಮ ಜೀವಿಗಳೂ ಕೂಡ ಪೂರ್ವಾಗ್ರಹ ಪೀಡಿತರಾಗಿ ತಮ್ಮ ಪ್ರಗತಿಯ ಕೊರತೆಗೆ ಲೋಕವೇ ಕಾರಣವೆಂದು ದೂರುತ್ತಾರೆ. ಅಡೆತಡೆಗಳ ಸೃಷ್ಟಿಯಲ್ಲಿ ಈ ದೌರ್ಬಲ್ಯದ ಪಾತ್ರ ಮುಖ್ಯವಾದುದು. ನಿಷ್ಕಪಟತೆ, ಪ್ರಾಮಾಣಿಕತೆ, ವಿನಯಶೀಲತೆ ಹಾಗೂ ಸತ್ಯಸಂಧತೆ ಇವುಗಳ ಕೊರತೆಯಿಂದಾಗಿ ನಾವು ಏನಾಗಿದ್ದೇವೆ ಎಂಬುದನ್ನು ಅರಿತುಕೊಳ್ಳುವುದಿಲ್ಲ. ನಮ್ಮ ದೌರ್ಬಲ್ಯಗಳನ್ನು ದೊಡ್ಡದು ಮಾಡುತ್ತೇವೆ. ಲೋಕದ ಸಂಗತಿಗಳನ್ನು ಅಡೆತಡೆಗಳಿಗೆ ಮೂಲಗಳೆಂದು ಭಾವಿಸುತ್ತೇವೆ. ನಿರ್ಲಿಪ್ತತೆ ಮತ್ತು ನಿರಂತರ ಜಾಗೃತಿಗಳನ್ನು ಅಭ್ಯಾಸ ಮಾಡುವಂತೆ ತಿಳಿಸಿದ ಗುರುಗಳು ಮುಂದುವರಿದು ಹೇಳಿದರು. ಬಲಯುತವಾದ ಬಂಧನಗಳು ಮಮಕಾರದಿಂದ ಮೂಡಿಬರುತ್ತದೆ. ಇವು ವ್ಯಕ್ತಿಯನ್ನು ದುರ್ಬಲಗೊಳಿಸುತ್ತವೆ, ಅಜ್ಞಾನದಲ್ಲಿಡುತ್ತವೆ ಹಾಗೂ ಪರಮ ಸತ್ಯದ ಅರಿವಿನಿಂದ ದೂರ ಮಾಡುತ್ತವೆ. ಮಾಯೆ ಅಥವಾ ಭ್ರಮೆಯ ಬೇರುಗಳು ಮಮಕಾರದಲ್ಲಿ ಆಳವಾಗಿ ಬೇರೂರಿವೆ. ಒಂದು ಪಕ್ಷ ನಾವು ಏನನ್ನಾದರೂ ಬಯಸಿದರೆ ಅಥವಾ ಯಾವುದರ ಬಗೆಗಾಗಲಿ ಮಮಕಾರವನ್ನು ಬೆಳೆಸಿಕೊಂಡರೆ ಅದು ನಮ್ಮ ಪಾಲಿಗೆ ಭ್ರಮೆಯ ಮೂಲವಾಗಿ ಪರಿಣಮಿಸುತ್ತದೆ. ಮಮಕಾರದಿಂದ ಬಿಡುಗಡೆ ಪಡೆದವರು ಮತ್ತು ತಮ್ಮ ಆಕಾಂಕ್ಷೆಗಳನ್ನು ಆಧ್ಯಾತ್ಮಿಕ ಸಾಧನೆಯತ್ತ ಹರಿಯಬಿಟ್ಟವರು ಮಾಯೆಯೆಂಬ ಭ್ರಮೆಯ ಬಂಧನದಿಂದ ಮುಕ್ತರು. ಕನಿಷ್ಠ ಪ್ರಮಾಣದ ಮಮಕಾರ ಸಾಧ್ಯವಾದರೆ ಗರಿಷ್ಠ ಪ್ರಮಾಣದ ಆಂತರಿಕ ಶಕ್ತಿ ಮೈಗೂಡುತ್ತದೆ. ಹೆಚ್ಚು ಆಂತರಿಕ ಶಕ್ತಿ ಲಭ್ಯವಾಯಿತೆಂದರೆ ಗುರಿ ಬಹಳ ಬಹಳ ಹತ್ತಿರ. ವೈರಾಗ್ಯ ಮತ್ತು ಸಾಧನೆ ಇವುಗಳು ಮರ್ತ್ಯದ ನೆಲೆಯಿಂದ ಅಮರತ್ವದ ಔನ್ನತ್ಯಕ್ಕೆ ಹಾರಬಲ್ಲ ಹಕ್ಕಿಯ ಎರಡು ರೆಕ್ಕೆಗಳಿದ್ದ ಹಾಗೆ. ಯಾರು ತಮ್ಮ ರೆಕ್ಕೆಗಳನ್ನು ಮಾಯೆಯ ಭ್ರಮೆಯಿಂದ ಬಂಧಿತವಾಗಲು ಅವಕಾಶ ನೀಡುವುದಿಲ್ಲವೋ ಅವರು ಪರಿಪೂರ್ಣತೆಯನ್ನು ಗಳಿಸಬಲ್ಲರು. ಅನೇಕ ಜನ ಮಮಕಾರವನ್ನು ಪ್ರೀತಿ ಎಂದು ತಪ್ಪಾಗಿ ಗ್ರಹಿಸುತ್ತಾರೆ. ಮಮಕಾರದಲ್ಲಿ ಸ್ವಾರ್ಥಪರತೆ, ಸ್ವಸಂತೋಷಾಸಕ್ತಿ ಹಾಗೂ ಪ್ರೀತಿಯ ದುರ್ಬಳಕೆ ಉಂಟಾಗುತ್ತವೆ. ವ್ಯಕ್ತಿ ಇಲ್ಲಿ ಗಳಿಕೆಯ ಸ್ವಭಾವದವನಿದ್ದು ತನ್ನ ಬಯಕೆಯ ವಸ್ತುಗಳನ್ನು ಗಳಿಸುವುದರಲ್ಲೇ ಆಸಕ್ತನಾಗುತ್ತಾನೆ. ಮಮಕಾರವು ಬಂಧನವನ್ನು ಉಂಟುಮಾಡಿದರೆ ಪ್ರೀತಿಯು ಬಿಡುಗಡೆಯನ್ನು ದಯಪಾಲಿಸುತ್ತದೆ. ಯೋಗಿಗಳು ವೈರಾಗ್ಯವನ್ನು ಕುರಿತು ಮಾತನಾಡಿದ ಸಂದರ್ಭದಲ್ಲಿ ಹೇಗೆ ಬೇರೆಯವರನ್ನು ಪ್ರೀತಿಸಬೇಕು ಎಂಬುದನ್ನು ಬೋಧಿಸುತ್ತಾರೆ. ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಾದರೆ ವೈರಾಗ್ಯ ಎಂದರೆ ಪ್ರೀತಿ. ಪ್ರಾಪಂಚಿಕರು ಹಾಗೂ ವಿರಾಗಿಗಳು ಇಬ್ಬರೂ ನಿರ್ಮಮಕಾರ ಅಥವಾ ಪ್ರೀತಿಯನ್ನು ಅನುಷ್ಠಾನಕ್ಕೆ ತರಬಹುದು. ಹಿಮಾಲಯದ ಗಂಗೆಯ ತಡಿಯ ಮರಳಹಾಸಿನ ಮೇಲೆ ನಾನು ಪಡೆದ ಸಂದೇಶವು ಭ್ರಾಂತಿಯು ಸ್ವಪ್ರೇರಿತವಾದದ್ದು ಎಂಬ ಸಂಗತಿಯನ್ನು ಅರ್ಥ ಮಾಡಿಕೊಳ್ಳಲು ನನಗೆ ಸಹಾಯ ಮಾಡಿತು. ನನ್ನ ಪ್ರೀತಿಪಾತ್ರ ಗುರುಗಳು ಈ ಜ್ಞಾನವನ್ನು ನೀಡುವುದರ ಮೂಲಕ ನನ್ನ ವಿಶ್ವಭ್ರಾಂತಿಯ ಸ್ವರೂಪಲಕ್ಷಣ ಹಾಗೂ ನಾವು ನಿರ್ಮಿಸಿಕೊಳ್ಳುವ ವ್ಯಕ್ತಿಗತ ಬೇಲಿಗಳ ಅರಿವನ್ನು ಪಡೆದುಕೊಳ್ಳುವಂತೆ ಮಾಡಿದರು. ಬೋಲೋ ಸಬ್ ಸಂತ್ ಕಿ ಜೈ.